ಇವತ್ತಿದನ್ನ ನೋಡಿ ಬಹಳ ಖುಷಿ ಅನಿಸ್ತು. ಯಾಕಂತಂದ್ರೆ ಎಲ್ಲಾ ಯುವಕರು ಒಗ್ಗಟ್ಟಾಗಿ ಸಂಸ್ಥೆಯನ್ನು ಹುಟ್ಟು ಹಾಕಿರಿ. ವಿದ್ಯಾರ್ಥಿಗಳು ಜನರನ್ನ ಅತಿಥಿಗಳನ್ನ ಕರ್ಕೊಂಡು ಬರ್ತಕ್ಕಂಥ ಪದ್ಧತಿ ಆಗಿರ್ಬೋದು. ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯಾತಿ ಗಣ್ಯರನ್ನ ನೋಡಿದಾಗ ಒಂದ್ ನನಗೆ ನೆನಪಾಗ್ತದ, ಶತಮಾನದ ಸಂತ, ನಮ್ಮೆಲ್ಲರ ಆರಾಧ್ಯ ದೈವ, ನಡೆದಾಡೋ ದೇವರು, ಜಗತ್ತಿಗೆ ಭೇದ ಭಾವವನ್ನ ತರದೆ ಸಮಾನತೆ, ಸರಳತೆ, ಶಾಂತಿಗೆ ಜಗತ್ತಿಗೆ ಮಾದರಿ ಆಗಿರ್ತಕ್ಕಂಥ ಆರಾಧ್ಯ ದೈವ ಸಿದ್ದೇಶ್ವರ ಸ್ವಾಮಿಗಳು ಈ ಕ್ಷಣದಲ್ಲಿ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಯಾಕಂದ್ರ ಹದಿನಾಲ್ಕು ಹದಿನೈದು ವಯಸ್ಸವ್ರಿಗೆ ವಿಜಯಪುರ ಜಿಲ್ಲೆ ಬಿಜ್ಜರಗಿ ಗ್ರಾಮ ಅಂತ ಬರ್ತದ. ಮನೆ ಬಿಟ್ಟು ಹೊರಗಡೆ ಬರುವಾಗ ಊರು ದಾಟಿ ಒಂದ್ ಅರ್ಧ ಕಿಲೋಮೀಟರ್ ಬಂದಿರ್ತಾರ. ಯಾರೋ ನಾಲ್ಕು ಜನ ಹಿರಿಯರು ಬರ್ತಾರ. ಯಪ್ಪ ನಿಮ್ಮ ತಾಯಿ ತೀರ್ಕೊಂಡಾಡ್ರಿ, ಮನಿ ಒಳಗ ಬರ್ರಿ ಅಂತಂದಾಗ ನನ್ನ ತಾಯಿ ತೀರ್ಕೊಳ್ಳಿಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಇಲ್ರಿ ಮನಿ ಒಳಗ ನಿಮ್ ತಾಯಿ ತೀರ್ಕೊಂಡಾಡ್ರಿ ಬರ್ರಿ ಅಂತಂದಾಗ ಸಿದ್ದೇಶ್ವರ ಶ್ರೀಗಳ ಬಾಯಿಂದ ಉದ್ಗಾರ ಬರ್ತದ, ನನ್ನ ತಾಯಿ ತೀರ್ಕೊಳ್ಳಿಕ್ ಸಾಧ್ಯ ಇಲ್ಲ, ನನ್ನ ತಾಯಿ ತೀರ್ಕೊಂಡ್ರೆ ನೀವ್ ಯಾರು ಬದುಕ್ಲಿಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಅವಾಗ ಊರಿನ ಹಿರಿಯರಂತಾರ, ಹಂಗ್ಯಂಗ್ರಿಯಪ್ಪ ನಿಮ್ಮ ತಾಯಿ ತೀರ್ಕೊಂಡಳ, ಮನಿಯೊಳಗ ಹೆಣ ಅದ, ನಾವು ನೋಡಿ ಬಂದಿವ್ರಿ, ನಿಮ್ಮನ್ನ ಕರಿಲಿಕ್ ಬಂದಾಗ ಅಂತಾಗ ನಿಮ್ಮ ತಾಯಿ ತೀರ್ಕೊಳ್ಳೋದಕ್ಕೂ ನಾವೆಲ್ಲ ಬದುಕ್ಲಿಕ್ಕೂ ಏನು ಸಂಬಂಧ ಅಂತಂದಾಗ ಸಿದ್ದೇಶ್ವರ ಶ್ರೀಗಳು ಹೇಳ್ತಾರ, ಹಂಗಲ್ಲ, ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ನನ್ನ ತಾಯಿ ಅಲ್ಲ, ನಮ್ಮ ನಿಮ್ಮೆಲ್ಲರನ್ನ ಹೊತ್ತು ಸಾಕಿ ಸಲುತಕ್ಕಂಥ ಭೂಮಿ ತಾಯಿ ನನ್ನ ತಾಯಿದಳ, ಅಕ್ಕಿ ತೀರ್ಕೊಂಡ್ರ ನೀ ಹೆಂಗ ನೀವ್ ಹೆಂಗ ಜೀವಂತ ಇರ್ಲಿಕ್ಕೆ ಸಾಧ್ಯ ಅದ ಅಂತ ಹೇಳ್ತಾರ. ಭೂಮಿ ಭೂಮಿ ತಾಯಿಗೆ, ಈ ನಾಡ್ ತಾಯ್ನಾಡಿಗೆ, ಭಾರತ ಮಾತೆ ಗೌರವ ಕೊಟ್ಟಿರ್ತಕ್ಕಂಥವ್ರು ಸಿದ್ದೇಶ್ವರ ಶ್ರೀಗಳು. ಅಮೆರಿಕಕ್ಕೆ ಹೋಗಿ ಪ್ರವಚನ ಮಾಡಿ ವಾಪಸ್ ಭಾರತಕ್ಕೆ ಬರ್ತಿರ್ತಾರ. ವಿಮಾನ ನಿಲ್ದಾಣದೊಳಗೆ ಒಂದು ಪ್ರಶ್ನೆಯನ್ನ ಹಾಕ್ತಾರ ಮಾಧ್ಯಮದವರು, ಬುದ್ಧಿ ಜಗತ್ತನ್ನ ಅಡ್ಡಾಡಿರಿ, ನೀವ್ ಯಾರಿಗ್ ಗೌರವ ಕೊಡ್ತೀರಿ ಅಂತಂದಾಗ ಮೂರು ಜನರಿಗೆ ಗೌರವ ಕೊಡ್ತೀನಿ ಅಂತ ಹೇಳಿದ್ರು. ಯಾರಿಗೆ ಅಂತಂದಾಗ ಮಣ್ಣಿನೊಳಗ ಚಿನ್ನದಂತ ಬೆಳೆಯನ್ನ ಬೆಳೆದು ಜಗತ್ತನ್ನ ಜೀವಂತ ಇಟ್ಟಿರ್ತಕ್ಕಂಥ ಅನ್ನದಾತ ರೈತನಿಗೆ ಮೊದಲು ಗೌರವ ಕೊಡ್ತೀನಿ. ಎರಡನೇದಾಗಿ ನಾವು ನೀವೆಲ್ಲ ಭಾರತದ ಭೂಮಿಯೊಳಗೆ ಎಷ್ಟು ಆನಂದದಿಂದ ಅಡ್ಡಾಡಬೇಕಾದ್ರ ಮಳಿ ಚಳಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಗಡಿ ಒಳಗ್ ಕಾಯ್ತಿರ್ತಕ್ಕಂಥ ಮಿಲಿಟರಿ ಸೈನಿಕರಿಗೆ ಎರಡನೇದಾಗಿ ಗೌರವ ಕೊಡ್ತೀನಿ. ನಮ್ಮೆಲ್ಲರ ದೋಷವನ್ನ ಸುಧಾರಣೆ ಮಾಡಿ ಅಧ್ಯಾತ್ಮ ಬದುಕನ್ನು ಕೊಟ್ಟಿರ್ತಕ್ಕಂಥ ಸಂತ ಮಹಂತರಿಗೆ ಗೌರವ ಕೊಡ್ತೀನಿ ಅಂತ ಹೇಳಿದ್ರು. ರೈತ, ಸಂತ, ಸೈನಿಕನಿಗೆ ಗೌರವ ಕೊಡ್ತೀನಿ ಅಂತ ಹೇಳಿರ್ತಕ್ಕಂಥ ನಡೆದಾಡು ಸಂತರು ಸಿದ್ದೇಶ್ವರ ಶ್ರೀಗಳು. ನಾ ಬಹಳ ಇತಿಹಾಸ ಅದಕ್ಕೆ ಅದಕ್ಕೆ ಹೇಳಕ್ ಹೋಗಂಗಿಲ್ಲ, ಯಾಕಂದ್ರ ಮಕ್ಕಳು ಇವತ್ತಿದೆಲ್ಲ ನೋಡಿದ್ರೆ ನನಗನಸ್ತದ. ಸಿದ್ದೇಶ್ವರ ಸ್ವಾಮಿಗಳು ಗುಡಿ ಗುಂಡಾರ ಮಠ ಮಸೀದಿ ಚರ್ಚ್ಗಳಿಗೆ ದೇವರಂದಿಲ್ಲ, ಮೂರ್ತಿಗಳಿಗೆ ದೇವರಂದಿಲ್ಲ, ಕಲ್ಲಿಗೆ ದೇವರಂದಿಲ್ಲ, ಮಣ್ಣಿಗೆ ದೇವರಂದಿಲ್ಲ. ಯಾರಿಗೆ ದೇವರಂದಾರಂದ್ರ ಈ ಭವ್ಯ ಭಾರತವನ್ನ ಕಟ್ತಕ್ಕಂತ, ಬೆಳೀತಕ್ಕಂತ, ಬೆಳಗತಕ್ಕಂತ ವಿದ್ಯಾರ್ಥಿಗಳಿಗೆ ನಡೆದಾಡು ದೇವರಂತ ಕರೆದಾರ.
ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಒಬ್ಬ ರೈತನಾಗಬಹುದು, ಸಂತನಾಗಬಹುದು, ಒಬ್ಬ ರಾಜಕಾರಣಿ ಆಗಬಹುದು, ಶಿಕ್ಷಕ ಆಗಬಹುದು, ಡಾಕ್ಟರ್ ಆಗಬಹುದು, ಸೈನಿಕ ಆಗಬಹುದು, ಪೊಲೀಸ್ ಆಗಬಹುದು. ಈ ಜಗತ್ತನ್ನ, ಈ ಭಾರತ ಮಾತೆಯನ್ನ ಕಟ್ತಕ್ಕಂಥ ಶಕ್ತಿ ಯಾರೊಳಗದ ಅಂದ್ರ ವಿದ್ಯಾರ್ಥಿಗಳ ಕಡೆ ಬಟ್ ಮಾಡ್ತಾ ಇದ್ರು ಯಾರು? ಸಿದ್ದೇಶ್ವರ ಶ್ರೀಗಳು. ನಾವ್ ಏನ ಕೆಲಸ ಕತ್ತೀವಿ, ಎಲ್ಲೆಲ್ಲೋ ಬಟ್ ಮಾಡಾಕತ್ತೀವಿ. ತಮ್ಮೆಲ್ಲ ಶಿಕ್ಷಕರಿಗೆ ವಿನಂತಿ ಮಾಡಿಕೊಡ್ತೀನಿ, ಮೊದಲನೇದಾಗಿ ಜಗತ್ತಿನೊಳಗ ದೇವ್ರು ಯಾರು ಅಂತಂದ್ರ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿ. ಸ್ವಾಮಿ ವಿವೇಕಾನಂದರು ನಾಲ್ಕನೇ ತರಗತಿ ಶಾಲೆ ಒಳಗೆ ಇರ್ತಾರ. ಶಿಕ್ಷಕರು ಹೇಳ್ತಾರ, ಮುಖ್ಯ ಶಿಕ್ಷಕರು, ನಾಳೆ ಯಾರ ಸ್ವರ್ಗದ ಮಣ್ಣು ತಗೊಂಡು ಬರ್ತೀರಿ ಅಂತಂದಾಗ ಐದು ನೂರು ಜನ ವಿದ್ಯಾರ್ಥಿಗಳು ಯಾರೂ ತರುವುದಿಲ್ಲ. ಸ್ವಾಮಿ ವಿವೇಕಾನಂದರು ಅವ್ರ ಮೊದಲ ಹೆಸರು ನರೇಂದ್ರ ಅಂತ ಹೇಳಿ ಬಿಳಿ ಬಟ್ಟಿ ಒಳಗ ಮಣ್ಣು ಕಟ್ಕೊಂಡು ಬರ್ತಾರ. ಬೆಳಗಿನ ಪ್ರೇಯರ್ ಸಂದರ್ಭದೊಳಗ ಮುಖ್ಯ ಶಿಕ್ಷಕರ ಕೈಯೊಳಗ ತಂದು ಕೊಡ್ತಾರ, ಸರ್ ನಾನು ಸ್ವರ್ಗದ ಮಣ್ಣು ತಂದೀನ್ರಿ ಅಂತ ಹೇಳ್ತಾರ. ಅಲ್ಲಪ್ಪ ನರೇಂದ್ರ, ಯಾರೂ ಸ್ವರ್ಗ ನೋಡಿಲ್ಲ, ನಿನಗೆ ಸ್ವರ್ಗದ ಮಣ್ಣು ಎಲ್ಲ ಸಿಕ್ತು, ನಿನ್ನ ವಯಸ್ಸೇನು, ನಿನಗೆಲ್ಲಿ ಸಿಕ್ತು ಸ್ವರ್ಗದ ಮಣ್ಣು ಅಂತಂದಾಗ ನರೇಂದ್ರ ಅಂದ್ರೆ ಸ್ವಾಮಿ ವಿವೇಕಾನಂದ್ರ ಹೇಳ್ತಾರ, ಸರ್ ತಾವೇ ಹೇಳಿರಲ್ಲ, ಜನ್ಮ ಕೊಟ್ಟ ತಂದೆ ತಾಯಿನ ದೇವ್ರಂತ ಹೇಳಿರಿ, ಮತ್ತ ದೇವ್ರ ಇರ್ತಕ್ಕಂಥ ಸ್ಥಳನ ಸ್ವರ್ಗ ಅಂದಿರಿ, ನನ್ನ ತಂದೆ ತಾಯಿ ಎಲ್ಲಿ ನಿಂತಿರಲ್ರಿ ಅವ್ರ ಪಾದದ ಕೆಳಗಿನ ಮಣ್ಣು ತಂದಿನ ಸರ್, ಸ್ವರ್ಗದ ಮಣ್ಣದ ತಗೊಳ್ರಿ ಅಂತ ಹೇಳಿದ್ರು. ಇದನ್ನ ನಾವು ಮಕ್ಕಳೊಳಗ ವಿದ್ಯಾರ್ಥಿಗಳೊಳಗ ಕಲಿಸ್ಬೇಕಾಗಿದೆ. ಸಿದ್ಧಗಂಗಾ ಮಠ ತಮಗೆಲ್ಲ ಗೊತ್ತದ. ತುಮಕೂರಿನ ಸಿದ್ಧಗಂಗಾ ಮಠದೊಳಗ ಸೊಲ್ಲಾಪುರದಿಂದ ಒಬ್ಬ ಭಕ್ತ ಬಂದಿದ್ದ. ಹಿಂದಿನ ಪರಮ ಪೂಜ್ಯರು ಜೀವಂತ ಇದ್ದಂತ ಸಂದರ್ಭದೊಳಗ ಆರು ಕೆಜಿ ಮೀಸಲು ತುಪ್ಪ ತಗೊಂಡು ಬಂದಿದ್ದ. ದೀಪಕ್ ಹಾಕ್ಬೇಕು, ಮೂರ್ತಿ ಮುಂದೆ ಜ್ಯೋತಿ ಹಚ್ಚಬೇಕಂತ ತಂದಿದ್ದ. ಹೊರಗಡೆ ಇಟ್ಟು ಒಳಗ್ ಹೋಗಿ ಅಪ್ಪವ್ರಿಗೆ ಭೇಟಿಯಾಗಿ ಹೊರಗೆ ಬರೋದ್ರೊಳಗ ಮಧ್ಯಾಹ್ನ ಊಟಕ್ಕೆ ಬಿಟ್ಟಿತ್ತು. ಎಲ್ಲ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳ ತುಪ್ಪವನ್ನ ನೋಡಿ ಎಲ್ಲರೂ ಬಿಸಿ ಅನ್ನದೊಳಗೆ ಎಲ್ಲರೂ ತುಪ್ಪ ಹಾಕೊಂಡು ಊಟ ಮಾಡಿಬಿಡ್ತಾರೆ. ಅವಾಗ ಸೊಲ್ಲಾಪುರದ ಭಕ್ತ ಹೊರಗೆ ಬರ್ತಾನ, ಕಣ್ಣೀರ್ ಹಾಕೊಂತ ಸಿದ್ಧಗಂಗಾ ಶ್ರೀಗಳ ಹತ್ರ ಹೋಗ್ತಾನ. ಯಪ್ಪ, ಆರು ಕೆಜಿ ತುಪ್ಪ ತಮ್ಮ ಲಿಂಗ ಪೂಜೆ ಮಾಡುವ ಸಂದರ್ಭದೊಳಗ ಮೂರ್ತಿ ಮುಂದೆ ಹಚ್ಚಬೇಕಂತ ತಂದಿದ್ದೀರಿ, ಎಲ್ಲಾ ವಿದ್ಯಾರ್ಥಿಗಳು ತಿಂದು ಬಿಟ್ಟಾರ್ರಿ, ಎಲ್ಲವೂ ಲಾಸ್ ಆತ್ರಿ, ವ್ಯರ್ಥ ಆತ್ರಿ ಅಂತಂದ. ಅವಾಗ ಸಿದ್ಧಗಂಗಾ ಶ್ರೀಗಳಂತಾರ, ವ್ಯರ್ಥ ಆಗಿಲ್ಲ, ಕಣ್ಣೀರ್ ಹಾಕಬೇಡ. ಆರ್ತಕ್ಕಂತ ಜ್ಯೋತಿ ಅಂದ್ರ ದೀಪಕ್ಕೆ ತುಪ್ಪ ಹಾಕಿದ್ರ ಎಂಟ ಹತ್ತು ದಿನ ಉರಿದು ಬೆಳಗ್ಗೆ ಆರಿ ಹೋಗ್ತಾ ಇತ್ತು. ಆದ್ರ ಎಂದೂ ಆರದೆ ಇರ್ತಕ್ಕಂತ ಬೆಳಗತಕ್ಕಂತ ಭವ್ಯ ಭಾರತವನ್ನ ಕಟ್ತಕ್ಕಂತ ವಿದ್ಯಾರ್ಥಿಗಳು ತಿಂದಾರ, ಶಾಶ್ವತ ಇರ್ತದ, ಅವ್ರೊಳಗ ಜೀವಂತ ಜ್ಯೋತಿ ಹತ್ತದ, ಅದು ವ್ಯರ್ಥ ಆಗಿಲ್ಲ, ಭಕ್ತಿ ಬೆಳಗ್ತದ ಅಂತ ಹೇಳಿದ್ರು. ಹಿಂಗಾಗಬೇಕಾಗ್ಯದ ನಮ್ಮಲ್ಲಿ ಶಿಕ್ಷಣಕ್ಕೆ ಮಹತ್ವ ಕೊಡಬೇಕಾಗ್ಯದ. ಇದರೊಂದಿಗೆ ವಿದ್ಯಾರ್ಥಿಗಳಿಗೆ, ಈ ಸಂಸ್ಥೆಯನ್ನ ಕಟ್ಟಿರ್ತಕ್ಕಂಥ ಎಲ್ಲ ಯುವ ಮಿತ್ರರಿಗೆ, ಹಿರಿಯರಿಗೆ ನಾನೊಂದು ವಿನಂತಿ ಮಾಡ್ಕೊಳ್ತೀನಿ. ನಾನು ಬಹಳ ಕಡೆ ಕಾರ್ಯಕ್ರಮಕ್ಕೆ ಹೋದಾಗ ಹತ್ತು ಹನ್ನೆರಡು ಹದಿಮೂರು ವರ್ಷದ ವಿದ್ಯಾರ್ಥಿಗಳಿಗೆ ಶುಗರ್ ಅದ, ಹಾರ್ಟ್ ಅಟ್ಯಾಕ್ ಆಗ್ಲಿಕ್ಕತ್ತದ, ಕ್ಯಾನ್ಸರ್ ಬರ್ಲಿಕ್ಕತ್ತದ. ನಿಮ್ಮ ಶಿಕ್ಷಣದ ಜೊತೆಗೆ ನಂದು ವೈಯಕ್ತಿಕ ವಿನಂತಿ ಮಾಡ್ಕೊಳ್ತೀನಿ, ಒಂದಿಷ್ಟು ಶಿಕ್ಷಣದ ಜೊತೆಗೆ ರೈತಾಪಿ ವರ್ಗದ ಸಾವಯವ ಕೃಷಿಯ ಬಗ್ಗೆ ತಾವು ಒಂದಿಷ್ಟು ಮಹತ್ವವನ್ನು ಕೊಟ್ಟರೆ ಬಹಳ ಒಳ್ಳೇದಂತ ನನಗನ್ನಿಸ್ತದೆ.
ಯಾಕಂತಂದ್ರ ಇನ್ನೂ ಬಹಳ ಅದಾವೆಲ್ಲ ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಶಿಕ್ಷಣ ಒಟ್ಟಾರೆ ನನ್ನ ಅಭಿಪ್ರಾಯ, ನಾವು ಕಲ್ತಿರ್ತಕ್ಕಂಥ ಶಿಕ್ಷಣ, ನಮ್ಮಲ್ಲಿರ್ತಕ್ಕಂಥ ಭಕ್ತಿ, ನಮ್ಮ ಶ್ರೀಮಂತಿಕೆ, ಹಣ, ಅಧಿಕಾರ ಈ ಸಮಾಜಕ್ಕಾಗಿ ಬಳಕೆಯಾಗಬೇಕು. ಯಾಕಂದ್ರ ಉಳುವೆ ಚೆನ್ನ ಬಸವಣ್ಣವರು ಒಂದು ಕಾಲಜ್ಞಾನ ಹೇಳುತ್ತಾರ. ಉಳುವೆಯ ಚೆನ್ನನು ಹುಟ್ಟಿ ಬರುವಾಗ ಕಲಿಯುಗದೊಳಗೆ ಜೊಳ್ಳ ಜೊಟ್ಟೆಲ್ಲ ಹಾರಿ ಹೋಗಿ ಗಟ್ಟಿ ಕಾಳಷ್ಟ ಉಳಿತಾವಂತ ಹೇಳ್ಯಾರ. ಕೋವಿಡ್ದೊಳಗು ಇಷ್ಟೆಲ್ಲ ದೊಡ್ಡ ರೋಗ ಬಂತು, ಏನು ಆಗ್ಲಾರ್ದ ನೀವು ನಾವು ಜೀವಂತ ಅದೀವಿ ಅಂದ್ರ ತೇರದಾಳದ ಅಲ್ಲಮ ಪ್ರಭುದೇವರ ಆಶೀರ್ವಾದದಿಂದ ನಾವು ನೀವೆಲ್ಲ ಗಟ್ಟಿ ಕಾಳದೀವಿ ಭೂಮಿ ತಲೆ ಮ್ಯಾಗ. ಮತ್ತ ನಮ್ಮಿಂದ ಏನಾದ್ರೂ ಆಗ್ಬೇಕಲ್ಲ. ಇವತ್ತಿ ಕಾರ್ಯಕ್ರಮ ಆಗ್ಲಿ, ಮಕ್ಕಳ ವಿದ್ಯಾಭ್ಯಾಸ ಆಗ್ಲಿ, ನಿಮ್ಮ ಅಧಿಕಾರ ಆಗ್ಲಿ, ನಿಮ್ಮ ಆಸ್ತಿ ಆಗ್ಲಿ, ತಮ್ಮ ಪಾದಕ್ಕೆ ಬಿದ್ದು ವಿನಂತಿ ಮಾಡ್ಕೊಳ್ತೀನಿ, ಸಮಾಜಕ್ಕಾಗಬೇಕು, ಸೇವೆಗಾಗಬೇಕು. ಯಾವಾಗ ಎದ್ದು ಹೋಗ್ತದ ಗೊತ್ತಿಲ್ಲ. ಹದಿಮೂರು ಹದಿನಾಲ್ಕು ವರ್ಷದ ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ ಆಗ್ಲಿಕ್ಕತ್ತದ, ಶುಗರ್ ಬಂದದ, ಕ್ಯಾನ್ಸರ್ ಬರ್ಲಿಕ್ಕತ್ತದ, ಯಾವ್ದೋ ಒಂದು ರೂಪದೊಳಗೆ ಯಾವಾಗ ಎದ್ದು ಹೋಗ್ತದ ಗೊತ್ತಿಲ್ಲ. ಇವತ್ತು ಕೂಡಿವಿ, ಈ ಕ್ಷಣ ಆನಂದದ. ಒಂದು ಸಣ್ಣ ಉದಾಹರಣೆ, ಮದನ್ ಮೋಹನ್ ಮಾಳವೀಯ ಅಂತ ಹೇಳಿ ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತರವರೆಲ್ಲ ಕಾಶಿಯೊಳಗ ಗ್ರಂಥಾಲಯ ಕಟ್ಟಬೇಕು ಅಂತ ಹೇಳಿ ಪಟ್ಟಿ ಮಾಡ್ತಿರ್ತಾರ. ಎಲ್ಲಾರ ಮನಿ ಮುಂದೆ ಹಾದು ಹೋಗುವಾಗ ಕಾಶಿಯೊಳಗ ಬಹಳ ದೊಡ್ಡ ಶ್ರೀಮಂತವ. ಅವನ ಮನಿ ಮುಂದೆ ಹೋಗೋದ್ರೊಳಗ ಶ್ರೀಮಂತ ಏನ್ ಮಾಡ್ತಾ ಇದ್ದಂದ್ರ, ತನ್ನ ಹನ್ನೆರಡು ವರ್ಷದ ಮಗನಿಗೆ ಐವತ್ತು ರೂಪಾಯಿ ಚಪ್ಪಲಿ ಜಾತ್ರೆ ಒಳಗ್ ಕಳ್ಕೊ ಕರ್ಕೊ ಕಳ್ಕೊಂಡು ಬಂದಾನಂತ ಹೇಳಿ ಕಟ್ಟಿಗೆ ತಗೊಂಡ್ ಹೊಡಿತಾ ಇದ್ದವ. ಮದನ್ ಮೋಹನ್ ಮಾಳವಿಯವರ ಆ ದೃಶ್ಯವನ್ನ ನೋಡಿ, ನಾನು ಗ್ರಂಥಾಲಯ ಕಟ್ಲಿಕ್ ಪಟ್ಟಿ ಕೇಳಕ್ ಬಂದೀನಿ, ಐವತ್ತು ರೂಪಾಯಿಗಾಗಿ ಮಗನ್ ಹೊಡ್ಯಾಕತ್ತಾನ, ಇವನ್ ಮನಿ ಒಳಗ್ ಹೋಗ್ಬಾರ್ದು ಅಂತೇಳಿ ಗೇಟ್ ನಿಂದ ಹೊರಗೆ ಹೋಗ್ತಾರ ಅವ್ರು. ಅವಾಗ ಶ್ರೀಮಂತ ಮದನ್ ಮೋಹನ್ ಮಾಳವಿಯವ್ರು ಬಹಳ ದೊಡ್ಡ ವ್ಯಕ್ತಿಗಳು, ಅಂತವ್ರು ನನ್ನ ಮನಿ ಬಾಗಿಲಿಗೆ ಬಂದಾರ ಅಂತೇಳಿ ಒಳಗ್ ಹೋಗಿ ಕರ್ಕೊಂಡು ಬರ್ತಾನ ಕೈ ಹಿಡ್ಕೊಂಡು. ನನ್ನ ಮನೆಗೆ ಯಾಕೆ ಬಂದಿರಿ ಹೇಳ್ರಿ ಅಂತಂದಾಗ, ಏನಿಲ್ಲಪ್ಪ ಬ್ಯಾರೆ ಮನೆಗೆ ಹೋಗ್ತಾ ಇದ್ದೆ, ಹಂಗ ನಿನ್ ಕಡೆ ನೋಡ್ದೆ ಅಂತ ಹೇಳಿದ್ರು. ಪಟ್ಟಿ ಕೇಳಿಲ್ಲ. ಅವಾಗ ಬಹಳ ಒತ್ತಾಯ ಮಾಡಿದಾಗ ಮದನ್ ಮೋಹನ್ ಮಾಳವಿ ಅವ್ರು ಹೇಳ್ತಾರ, ಏನಿಲ್ಲ ಸರ್, ಕಾಶಿ ಒಳಗ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಗ್ರಂಥಾಲಯ ಅಂದ್ರೆ ಲೈಬ್ರರಿ ಕಟ್ಟಬೇಕಂತೇಳಿ ಪಟ್ಟಿ ಮಾಡಾಕತ್ತೀವ್ರಿ, ಹಂಗ ಹಾದ್ ಹೊಂಟಿದ್ದಿ ಅಂತಂದಾಗ ಐವತ್ತು ರೂಪಾಯಿ ಚಪ್ಲಿಗಾಗಿ ಮಗನನ್ನ ಹೊಡಿತಿರ್ತಕ್ಕಂಥ ಶ್ರೀಮಂತ ಒಳಗ್ ಹೋಗಿ ಚೆಕ್ ಬುಕ್ ತಂದು ಇಪ್ಪತ್ತೊಂದು ಲಕ್ಷ ರೂಪಾಯಿ ಚೆಕ್ ಬರೆದು ಮದನ್ ಮೋಹನ್ ಇಪ್ಪತ್ತೊಂದು ಲಕ್ಷ ರೂಪಾಯಿ ಚೆಕ್ ಅನ್ನ ಬರೆದು ಮದನ್ ಮೋಹನ್ ಮಾಳವಿ ಅವ್ರ ಕೈಯೊಳಗಿಟ್ಟಾಗ ಮದನ್ ಮೋಹನ್ ಮಾಳವಿ ಅವ್ರ ಆಶ್ಚರ್ಯ ಆಗ್ತಾರ, ಸರ್ ತಮ್ಮ ಮಗನಿಗೆ ಐವತ್ತು ರೂಪಾಯಿ ಚಪ್ಪಲಿಗಾಗಿ ಹೊಡ್ಯಾಕತ್ತೀರಿ, ಐವ ಇಪ್ಪತ್ತೊಂದ್ ಲಕ್ಷ ರೂಪಾಯಿ ನನ್ನ ಕೈಯಾಗ ಕೊಟ್ರಿಲ್ರಿ ಅಂತಂದಾಗ ಆ ಶ್ರೀಮಂತ ಹೇಳ್ತಾನ, ಹಂಗಲ್ಲ ಸರ್, ನನ್ನ ಮಗ ಜಾತ್ರೆ ಒಳಗ ಐವತ್ತು ರೂಪಾಯಿ ಚಪ್ಪಲಿ ಕಳ್ಕೊಂಡು ಬಂದಾನ ಅಂತೇಳಿ ಅಸಡ್ಡೆ ಮಾಡಿದ್ರ ಇಂತ ನೂರಾರು ರೂಪಾಯಿ ಕಳ್ಕೊಂಡು ಬರ್ತಾನ, ಆದ್ರ ನಿಮ್ಮ ಕೆಲಸ ಹಂಗಲ್ಲ. ಈ ದೇಶದ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಜ್ಞಾನಾರ್ಜನೆಗಾಗಿ ಗ್ರಂಥಾಲಯ ಕಟ್ಟಾಕತ್ತೀರಿ, ಸಮಾಜಕ್ಕಾಗಿ ವ್ಯರ್ಥ ಆಗ್ಬಾರ್ದು ಸರ್, ಅದಕ್ಕೆ ಕೊಡಾಕತ್ತೀನಿ ತಗೊಳ್ರಿ ಅಂದವ. ಹಿಂಗ ನಮ್ ಬದುಕಾಗಬೇಕಾಗ್ಯದ. ಅಂದಾಗ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯದ. ಇವತ್ತ ಬಹಳಷ್ಟು ಶಿಕ್ಷಣ ಸಂಸ್ಥೆಗಳು ವ್ಯಾಪಾರೀಕರಣ ಆಗ್ಯದ. ಅದು ಹೆಂಗಾಗ್ಯದಾರ ಅಂತಲ್ಲಿ ಬಹಳ ಆದ್ರ ಇನ್ಸ್ಪೆಕ್ಷನ್ ಬಂದ್ರೆ ಹೆಂಗ ಆಗ್ತದ, ಬಹಳ ಮುದ್ದು ವಿದ್ಯಾರ್ಥಿಗಳದಿರಿ. ಒಂದು ಸಂಸ್ಥೆಯೊಳಗ ಒಬ್ಬ ಅಧಿಕಾರಿ ಬಂದಿದ್ದ, ಪ್ರೈಮರಿ ಶಾಲೆಯೊಳಗೆ ಹೋಗಿ ಒಂದು ಪ್ರ ಒಬ್ಬ ಅಧಿಕಾರಿ ಇನ್ಸ್ಪೆಕ್ಷನ್ಕ್ಕಾಗಿ ಪ್ರೈಮರಿ ಶಾಲೆಯೊಳಗೆ ಹೋಗ್ತಾನ. ಎಲ್ಲ ವಿದ್ಯಾರ್ಥಿಗಳು ಕೇಳ್ದವ, ಒಂದು ವರ್ಷಕ್ಕೆ ಎಷ್ಟು ರಾತ್ರಿ ಇರ್ತಾವ್ರಿ ಅಂತ ಕೇಳ್ದ. ಎಲ್ಲಾ ವಿದ್ಯಾರ್ಥಿಗಳು ಮುನ್ನೂರ ಅರವತ್ತೈದು ಇರ್ತಾವ್ರಿ, ಅಧಿಕ ವರ್ಷ ಬಂದ್ರ ಮುನ್ನೂರ ಅರವತ್ತಾರು ಆಗ್ತಾವ್ರಿ ಅಂತ ಎಲ್ಲಾರು ಉತ್ತರ ಕೊಟ್ರು. ಕೊನೆಗೊಬ್ಬ ಗುಂಡ ಅಂತಿದ್ನಲ್ಲ, ಅವ ಎದ್ದು ನಿಂತ, ಸರ್ ನೀವು ಕೇಳೋ ಪ್ರಶ್ನೆ ಸರಿ ಅದರಿ, ಆದ್ರೆ ಇವ್ರೆಲ್ಲಾರು ಏನ್ ಹೇಳಿದ್ರಲ್ಲ ಉತ್ತರ ತಪ್ಪದರಿ ಅಂದವ. ಮತ್ತ ನಿಂದೇನೋ ಉತ್ತರ ಅಂದವ. ಅಧಿಕಾರಿ ಕೇಳಿದಾಗ ಅವ ವಿದ್ಯಾರ್ಥಿ ಅಂತಾನ ಗುಂಡ ಅಂತೇಳಿ, ಸರ್ ಮುನ್ನೂರ ಅರವತ್ತೈದು ಅಲ್ರಿ, ಒಂದ್ ವರ್ಷಕ್ಕೆ ಹತ್ತ ರಾತ್ರಿ ರೀ ಅಂದವ. ಅದ ಹೆಂಗ ಅಂದ್ರ ಅವ್ರು ಒಂಬತ್ತು ನವರಾತ್ರಿ ಒಂದು ಶಿವರಾತ್ರಿ ಹತ್ತ ಅಲ್ಲಿ ಏನ್ರಿ ಅಂದವ. ಇದು ವ್ಯಾಪಾರೀಕರಣ ಶಿಕ್ಷಣ ಆದ್ರೆ ಹಿಂಗ. ಅದೇ ಸಂಸ್ಕಾರ ನಿಮ್ಮಲ್ಲಿ ಯುವಕರೆಲ್ಲರೂ ಕೂಡಿ ಮಾಡಿರಲ್ಲ, ಬಹಳ ಖುಷಿ ಅನಿಸ್ತದ. ಇವೆಲ್ಲ ಮಕ್ಕಳು ಹೆಂಗ ಆಗಬೇಕು ಅಂತಂದ್ರ ಸಂಸ್ಕಾರಯುತವಾಗಿ ಆಗ್ಬೇಕು. ಎಂದೂ ಕೂಡ ಸರ್ ಇವ್ರ ಬದುಕಿನೊಳಗೆ ದುಶ್ಚಟದ ಕಡೆ ಎಂದೂ ಹೋಗ್ಬಾರ್ದು ಅಂತ ಒಂದು ಸಂಸ್ಕಾರ ಮಾಡ್ರಿ. ನೀವು ಯಾವಾಗ ಹಗಲ್ ರಾತ್ರಿ ಕರೆದ್ರು ಈ ಶಾಲೆಗೆ ನಾನು ಓಡಿ ಬರ್ಲಿಕ್ಕೆ ತಯಾರಿದ್ದೀನಿ. ಆದ್ರ ಒಂದು ತಮ್ಮಲ್ಲಿ ಈ ವಿದ್ಯೆಯ ಜೊತೆಗೆ ಒಂದಿಷ್ಟು ಸಂಸ್ಕಾರ, ದುಶ್ಚಟ ಮುಕ್ತ ವಿದ್ಯಾರ್ಥಿಗಳಾಗ್ಲಿ. ಯಾರ ಹಿರಿಯರು ಒಳಗ್ ಬರ್ತಿದ್ರಂದ್ರ ತಂಬಾಕ್ ತಿನ್ನುವಂತವ್ರು ಅಲ್ಲೇ ಕೈಕಾಲ್ ತಕೊಂಡ್ ಒಳಗ್ ಬರುವಂಗಿದ್ರು ಪರ್ಮಿಷನ್ ಕೊಡ್ರಿ, ಇಲ್ಲಿಂದ ಬದಲಾವಣೆ ಆಗ್ಲಿ. ಒಂದೇದು ಯಾರು ತಪ್ಪು ತಿಳ್ಕೊಬೇಡ್ರಿ ತಿನ್ನೋರು, ಮತ್ತೆ ಆಮೇಲೆ ನನಗ್ ಬೈದಿರಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಹೇಳಿ ಐವತ್ತ್ ಮೂರು ಸಾವಿರ ಗ್ರಂಥಗಳ ಅಧ್ಯಯನ ಮಾಡಿದ್ರು. ಯಾವುದೇ ಪುಟದೊಳಗೆ ಏನ ಕೇಳಿದ್ರು ಯಾವಾಗ ಬೇಕಾದಾಗ ಹೇಳುವಂತ ಜ್ಞಾನ ಇತ್ತು. ಅವರು ನಮ್ಮಂಗ ಹುಟ್ಟ್ಯಾರ, ಆದ್ರ ಜ್ಞಾನ ಎಂತದಿತ್ತು ಸಮಾಜಕ್ಕಂತ ನಾ ಹೇಳಿದೆ. ಸ್ವತಂತ್ರ ಆದ ನಂತರ ಕೋರ್ಟ್ನೊಳಗೆ ವಾದ ಮಾಡ್ತಾ ಇದ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಮಧ್ಯಾಹ್ನ ಒಂದ್ ಗಂಟೆ ಸಮಯಕ್ಕೆ ಒಂದು ಚೀಟಿ ತಂದು ಕೊಡ್ತಾರೆ ಯಾರು, ಅದನ್ನು ಓದಿ ಮತ್ತೆ ಜೇಬಿನೊಳಗೆ ಇಟ್ಕೊಂಡು ವಾದ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರ. ಎರಡು ಗಂಟೆ ಊಟಕ್ಕೆ ಬಿಟ್ಟಾಗ ಬ್ರಿಟಿಷ್ ಜಡ್ಜ್ ಅಂದ್ರ ನ್ಯಾಯವಾದಿ ಕೇಳ್ತಾನ, ಸರ್ ನಿಮ್ಗೊಂದ್ ಚೀಟಿ ಬಂತಲ್ಲ, ಏನ್ ಬಂತ್ರಿ ಅಂತಂದಾಗ, ನನ್ನ ಧರ್ಮ ಪತ್ನಿ ತೀರಿ ಹೋಗ್ಯಾಳ ಸರ್, ಅದು ಸುದ್ದಿ ಬಂತು, ಮತ್ತೆ ಜೇಬಿನೊಳಗೆ ಇಟ್ಕೊಂಡು ವಾದ ಮಾಡ್ತಾ ಇದ್ದೆ ಅಂತ. ಅವಾಗ ಬ್ರಿಟಿಷ್ ನ್ಯಾಯವಾದಿ ಹೇಳ್ತಾನ, ನನ್ನ ಹೆಂಡತಿ ಸತ್ ಹೋಗಿದ್ರೆ ನಾ ಮನೆಗೆ ಹೋಗ್ತಾ ಇದ್ದೆ ಕೋರ್ಟ್ ಬಿಟ್ಟು, ನೀವ್ಯಾಕೆ ವಾದ ಮಾಡ್ತಾ ಇದ್ದೀರಿ ಸರ್ ಅಂತಂದಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾರೆ, ಸ್ವತಂತ್ರ ಹೋರಾಟದೊಳಗೆ ಕೆಚ್ಚದೆಯಿಂದ ಹೋರಾಟ ಮಾಡಿ ಈ ದೇಶಕ್ಕೆ ಸ್ವತಂತ್ರ ಕೊಡಿಸಿರ್ತಕ್ಕಂತ ನಲವತ್ತೇಳು ಜನ ಗಟ್ಟಿ ಹೋರಾಟಗಾರರು ಕಟ್ಗಟ್ಟಿ ಒಳಗೆ ನಿಂತಾರ. ನಾವು ವಾದ ಮಾಡದೇ ಇದ್ರೆ ಅವರೆಲ್ಲರೂ ಗಲ್ಲಿಗೆ ಇರ್ತಾರ ಸರ್, ಅವ್ರನ್ನ ಬಿಡಿಸ್ಬೇಕಲ್ರಿ, ಅದಕ್ಕೆ ವಾದ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ತಮ್ಮ ಶಿಕ್ಷಣವನ್ನ, ಜ್ಞಾನವನ್ನ, ಆ ಸಂಸ್ಕಾರವನ್ನ ತಮಗಾಗಿ ಬಳಕೆ ಮಾಡ್ಕೊಳ್ಳಿಲ್ಲ, ಈ ಭವ್ಯ ಭಾರತವನ್ನ ಕಟ್ಟುವ ಸಲುವಾಗಿ ಬಳಕೆ ಮಾಡಿಕೊಳ್ಳ. ಇದು ನಮಗ ಬೇಕಾಗ್ಯದ. ಇಂಥ ಸಂಸ್ಕಾರ ನಮ್ಮ ವಿದ್ಯಾರ್ಥಿಗಳು ಬೇಕಾಗ್ಯದ. ಇಲ್ಲೇ ನಮ್ಮ ಬಿಜಾಪುರ ಜಿಲ್ಲೆಯೊಳಗೆ ಒಬ್ಬ ತಾಯಿ ಮಾಡಿರ್ತಕ್ಕಂಥ ಘಟನೆಯನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಒಬ್ಬ ತಾಯಿ ಹತ್ತೊಂಬತ್ತು ನೂರ ಕಾರ್ಗಿಲ್ ಯುದ್ಧ ನಡೆದಿತ್ತು. ಮಗ ಅಲ್ಲಿ ಯುದ್ಧ ನಡೆದಾಗ ಪಂಜಾಬಿನ ಬಟಾಲಿಯನ್ ಒಳಗಿದ್ದ ಒಂದು ಪತ್ರ ಬರೀತಾನ ತಾಯಿ, ಕಾರ್ಗಿಲ್ ಯುದ್ಧ ಪ್ರಾರಂಭ ಆಗ್ಯದ, ಸಾವು ನೋವಾಗಬಹುದು, ಅದಕ್ಕೆ ನಾನೊಂದು ಎರಡು ತಿಂಗಳು ರಜಾ ತಗೊಂಡು ತಾಯಿ ಮನೆಗೆ ಬರ್ತೀನಿ ಅಂತಂದಾಗ ತಾಯಿ ಪತ್ರ ಬರೀತಾಳ. ಯಾವ ರೀತಿ ಬರೀತಾಳಂತಂದ್ರ, ವೈರಿ ರಾಷ್ಟ್ರದ ಒಬ್ಬ ಸೈನಿಕ ಭಾರತದ ಭೂಮಿಯ ಮೇಲೆ ಪಾದವನ್ನು ಇಡೋದಾದ್ರ ಮೊದಲನೇ ಹೆಜ್ಜೆ ನಿನ್ನ ಶರೀರದ ಮ್ಯಾಗಿರ್ಬೇಕು, ಎರಡನೇ ಹೆಜ್ಜೆ ನನ್ನ ಭಾರತದ ಭೂಮಿ ಮ್ಯಾಗಿರ್ಬೇಕು ಅಂತ ಬರೀತಾಳೆ. ಶಾಲೆ ಕಲಿದೇ ಇರ್ತಕ್ಕಂತ ರೈಪ ರೈತಾಪಿ ವರ್ಗದ ಒಬ್ಬ ತಾಯಿ ಪತ್ರ ಬರೀತಾಳ. ಈ ಪತ್ರವನ್ನ ನೋಡಿ ಕಣ್ಣೀರ್ ಹಾಕೊಂತ ಕುಂತಿರ್ತಾನ. ಅವನ ಜೊತೆ ಇರ್ತಕ್ಕಂತ ಎಂಬತ್ತು ಜನ ಪಂಜಾಬಿನ ಸೈನಿಕರು, ಕನ್ನಡ ಬರೋದಿಲ್ಲ. ಏನ್ ನಿನ್ನ ತಾಯಿ ಬರ್ದಾಳಂತ ಸಾರಾಂಶ ಕೇಳಿದ ಕನ್ನಡದೊಳಗಿರ್ತಕ್ಕಂತ ಪತ್ರವನ್ನ ಹಿಂದಿ ಒಳಗೆ ಹೇಳ್ತಾನ. ನನ್ನ ತಾಯಿ ಹಿಂಗ್ ಬರ್ದಾಳ ಅಂತಂದಾಗ ಎಂಬತ್ತು ಜನರ ಕಣ್ಣೊಳಗ ಕಣ್ಣೀರ್ ಬಂದ್ ಹೇಳ್ತಾರ, ನಾವು ಬೈ ಹೇಳ್ತೀವಲ್ಲ ಅದನ್ನ ಸಾರಾಂಶವನ್ನು ಬರೆದು ನಿನ್ನ ತಾಯಿಗೆ ಉತ್ತರ ಕಳಿಸು ಅಂತ ಹೇಳ್ತಾರ. ಏನ ಬರ್ದಿದ್ರು ಅಂತಂದ್ರ, ವೈರಿ ರಾಷ್ಟ್ರದ ಒಬ್ಬ ಸೈನಿಕ ಭಾರತದ ಭೂಮಿಯ ಮೇಲೆ ಪಾದವನ್ನು ಇಡೋದಾದ್ರ ಮೊದಲನೇ ಹೆಜ್ಜೆ ಹೆಂಗ್ ಇರ್ತದಂದ್ರ ಎಂಬತ್ತು ಜನ ಪಂಜಾಬಿನ ಸೈನಿಕರು ಸಾಯುವ ಮಠ ನಿಮ್ ಮಗ ಜೀವಂತ ಇರ್ತಾನ ತಾಯಿ, ಅದಕ್ಕೆ ನಾವು ಸಾಕ್ಷಿ ಅಂತ ಹೇಳಿದ್ರು. ಬಿಜಾಪುರ ಜಿಲ್ಲೆಯ ಒಬ್ಬ ತಾಯಿ, ಅಕ್ಷರ ಜ್ಞಾನ ಇರದಿರ್ತಕ್ಕಂಥ ಒಬ್ಬ ತಾಯಿ, ಯಾರೋ ತಮ್ಮಂತವ್ರ ಕಡೆಯಿಂದ ಪತ್ರ ಬರ್ಸಿರ್ತಕ್ಕಂಥ ಪತ್ರದ ಸಾರಾಂಶಕ್ಕ ಪಂಜಾಬಿನ ಎಂಬತ್ತು ಜನ ಸೈನಿಕರು ಬದಲಾವಣೆ ಆಗ್ತಾರ ಅಂತಂದ್ರ ಈ ಶಾಲೆ ಬಹಳ ಸಂಸ್ಕಾರದ ಗುಣಾತ್ಮಕವಾಗ್ಯದ. ಇದು ಇದೇ ರೀತಿ ಮುಂದುವರಿಲಿ. ಶಾರದಾ ಅಂತ ಹೆಸರಿಟ್ಟಿರಿ, ಸರಸ್ವತಿ ಇಲ್ಲಿ ಯಾವತ್ತೂ ಕುಣಿಲಿ. ಇಂಚಗೇರಿ ಸಂಪ್ರದಾಯ ಬಸವಾದಿ ಪ್ರಮುಖರು ಅಲ್ಲಂಪ್ರಭುಗಳು ಹಾರುಗೇರಿ ದೇವರ ಕೊಂಡಜ್ಜನ ಆಶೀರ್ವಾದದಿಂದ ಈ ಶಾಲೆ ಉತ್ತರೋತ್ತರವಾಗಿ ಬೆಳೀಲಿ. ಈ ಶಾಲೆ ಒಳಗೆ ಕಲ್ತಿರ್ತಕ್ಕಂಥ ಮಕ್ಕಳು ಎಲ್ಲಾ ರಂಗದೊಳಗೆ ಸಾಧನೆಯನ್ನ ಮಾಡಿ.
ಇದೀಗ ತಾನೇ ಆಗಮಿಸಿರುವ
ಒಂದ ನಿಮಿಷ ಮುಗಿಸೇ ಬಿಡು. ಶಿಷ್ಯ ಅಂತ ನೀವ್ ಹೆಂಗ ಅಭಿಮಾನ ಪಡ್ತಿರಲ್ಲ ಹಂಗ ರಾಷ್ಟ್ರ ಮಟ್ಟದೊಳಗೆ ಹೆಸರಾಗ್ಲಿ, ಈ ಸಂಸ್ಥೆ ಎತ್ತರವಾಗಿ ಕರ್ನಾಟಕದೊಳಗೆ ಬೆಳೀಲಿ ಅಂತೇಳಿ ಶುಭವನ್ನು ಹಾರೈಸಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ ಪಾದಕರ್ಪಣೆ.